ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಸ್ವಯಂ ಸೇವಕರಾಗಿ. ಸ್ವಯಂ ಸೇವಕರು ಅಂದರೆ ನಾವೇ ಸ್ವತಃ ಸೇವೆ ಮಾಡೋದಕ್ಕೆ ಸ್ವಯಂ ನಾವೇ ರೆಡಿ ಆಗಬೇಕು, ಸ್ವತಃ ನಾವೇ ರೆಡಿ ಆಗಬೇಕು. ಸೊ ಇದನ್ನ ನಾವು ಮೈಂಡಲ್ಲಿ ಇಟ್ಕೋಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಸ್ವಯಂ ಸೇವಕರ್ ಆಗೋದ್ರಿಂದ ನಮಗಾಗೋ ಅಂಥ ಪ್ರಯೋಜನ ಏನು ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಒಂದು ಸ್ಟೇಟ್ I mean ಒಂದು ಸ್ಟೇಟ್ಮೆಂಟ್ ನಮ್ಮೆಲ್ರಿಗೂ ಗೊತ್ತಿದೆ ಅನ್ಸುತ್ತೆ. ಏನದು? ಪಾದಗಳು ಇಲ್ಲದೆ ಇರೋರ್ನ ನೋಡಿದಾಗ, ಅಂದರೆ ನನ್ನ ಹತ್ರ ಚಪ್ಪಲಿ ಇಲ್ಲ ಅಂತ ನಾನು ಬೇಜಾರಾಗ್ತಾ ಇದ್ದೆ, ಆದರೆ ಕಾಲೇ ಇಲ್ದಿರೋರ್ನ ನೋಡಿದಾಗ ನಾನು ತುಂಬ ನನ್ನ ಹತ್ರ ತುಂಬ ಇದೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು ಅಂತ ಒಂದು ಸ್ಟೇಟ್ಮೆಂಟ್ ಇದೆ, ಕರೆಕ್ಟ್ ಅಲ್ವಾ? ಹಾಗೇನೆ ಇಲ್ಲಿ ನಾವು ನೋಡ್ಕೋಬೇಕಾಗಿರೋದೇನೆಂದರೆ, ಇದು ಕೂಡ ಒಂದು ಮಹತ್ತರವಾದ ಜ್ಞಾನ. ಈ ಜ್ಞಾನ ಯಾವಾಗಲೂ ನಮ್ಮಲ್ಲಿ ಇರಬೇಕು, ಇದನ್ನ ಯಾವಾಗಲೂ ನಾವು ಗುರುತಿಸ್ತಾ ಇರಬೇಕು. ಯಾವಾಗಲೂ ನಮ್ಮ ಹತ್ರ ಏನಿಲ್ಲ ಅಂತ ಕೊರಗೋದ್ರ ಬದಲು ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ಕೃತಜ್ಞತೆಯಿಂದ ಇದ್ದು ನಮಗೆ ಸಿಕ್ಕಿರೋ ಆಶೀರ್ವಾದಗಳ ಬಗ್ಗೆ ನಾವು ಕಣ್ಮುಚ್ಚಿ ಒಂದ್ಸಲ ಯೋಚನೆ ಮಾಡಬೇಕು. ಹಾಗೆ ನಮಗೆ ಸಿಕ್ಕಿರೋ ಆಶೀರ್ವಾದಗಳನ್ನು ಒಂದ್ಸಲ ಕಣ್ಣಾಯಿಸ್ಬೇಕಂತೆ. ಎಷ್ಟೆಲ್ಲ ನನಗೆ ಸಿಕ್ಕಿದೆ ಅಂತ ಹುಡುಕ್ಬೇಕಂತೆ. ನನಗೇನು ಸಿಕ್ಕಿಲ್ಲ ಅಂದರೆ ಸಮಸ್ಯೆಗಳನ್ನು ದೊಡ್ಡದು ಮಾಡೋದು ಬಹಳ ಈಸಿ, ಆದರೆ ನಮಗೆ ಸಿಕ್ಕಿರೋ ಅಂಥ ಆಶೀರ್ವಾದಗಳನ್ನು ಹುಡುಕೋದು ಬಹಳ ಕಷ್ಟ. ಹಾಗಾಗಿ ನೀವು ಸ್ವಯಂ ಸೇವಕರಾದರೆ ನಿಮ್ಮ ಬ್ಲೆಸ್ಸಿಂಗ್ಸ್ ಬಗ್ಗೆ ನಿಮಗೆ ಜಾಸ್ತಿ ಫೀಲ್ ಆಗುತ್ತೆ. ಅಂದರೆ ಸ್ವಯಂ ಸೇವಕರಾಗೋದು ಅಂದರೆ ಏನು ಅಂದರೆ, ನಮ್ಮ ಸಮಯವನ್ನ, ನಮ್ಮ ಟೈಮನ್ನ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ನೀಡೋದು. ಯಾರೋ ಇವಾಗ ಬೇಜಾರಾಗಿ ಬಂದಿದ್ದಾರೆ, ಅವ್ರಿಗೆ ಸಮಾಧಾನ ಮಾಡೋದಾಗಿರ್ಬೋದು, ಅವರಿಗೆ ಒಂದು ಎಜುಕೇಷನ್ ಕೊಡೋದಾಗಿರ್ಬೋದು, ಅವ್ರ ಕೈಲಿ ಆಗದೆ ಇರೋದನ್ನ ನಾವು ಸ್ವಲ್ಪ ಮಾಡಿ ಸಪೋರ್ಟ್ ಮಾಡೋದು ಮಾಡೋದಾಗಿರ್ಬೋದು. ಇವೆಲ್ಲ ಕೂಡ ನಾವು ಕೂಡ ಕೊಡೋಂಥ ಹಂತಕ್ಕೆ ಬಂದಿದ್ದೀವಿ. ನಾವು ಕೂಡ ಅಂದರೆ ಶ್ರೀಮಂತಿಕೆ ಅಂದರೆ ಬರೀ ಹಣ ಅಂತ ಅಲ್ಲ, ನಾವು ಜ್ಞಾನದಲ್ಲಿ ನಮ್ಮ ಕ್ವಾಲಿಟೀಸ್, ನಮ್ಮ ವ್ಯಾಲ್ಯೂಸ್ ರೈಸ್ ಆಗಿದೆ ಅನ್ನೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ನು ನಮಗೆ ಸಿಗುತ್ತೆ. ಯಾರು ಸ್ವಯಂ ಸೇವಕ ಸೇವೆ ಮಾಡ್ತಾರೆ ಬೇರೆಯವ್ರದ್ದು, ಅವ್ರಿಗೆ ಈ ಈ ಫೀಲಿಂಗ್ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ಯಾವುದಾದ್ರೂ ಒಂದು ದೊಡ್ಡ ಕಂಪ್ನಿಯಲ್ಲಿ ಇವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದಾರೆ. ಒಂದು ಏನು ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದಂಥ ಒಂದು ಸೇಲ್ಸ್ ತಂಡದ ಲೀಡ್ರ್ ಬಂದ್ಬಿಟ್ಟು ಇವ್ರ ಹತ್ರ ಮಾತಾಡಿದ್ರಂತೆ. ಸರ್, ನಾನು ದಿನ ಯೋಚನೆ ಮಾಡ್ತಾ ಇದ್ದೆ, ನನಗೇನಪ್ಪ ಸೇಲ್ಸ್ ಇಷ್ಟು ನನಗೆ ಟಾರ್ಗೆಟ್ ಕೊಡ್ತಾರೆ, ಹಾಗೆ ಹೀಗೆ ನನಗೆ ಕಷ್ಟ ಆಗುತ್ತೆ ಅಂತ. ಆದರೆ ನಾನು ನಾನು ಏನು ಟಾರ್ಗೆಟ್ ಬರ್ತಾ ಇದೆಯಲ್ಲ ಅದನ್ನು ತಯಾರು ಮಾಡೋಕ್ಕೆ ಮಾಡ್ತಾ ಇದ್ದಾರಲ್ಲ ಪ್ರೊಡಕ್ಷನ್ ಟೀಮು, ಅವ್ರನ್ನ ನೋಡಿದಾಗ ನಾನು ಎಷ್ಟೋ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಯಾಕಂದರೆ ಅವ್ರ ಮೇಲೆ ಇನ್ನೂ ಜಾಸ್ತಿ ಪ್ರೆಷರ್ ಇದೆ ನನಗಿಂತಾನು.
ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, ನನ್ನ ಸೇಲ್ಸ್ ಜೊತೆಗೆ ಅವ್ರಿಗೂ ಕೂಡ ಪ್ರೊಡಕ್ಷನ್ ಟೀಮಿಗೆ ಹೋಗಿ ಅವ್ರಿಗೂ ಸಾಧ್ಯವಾದಷ್ಟು ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಖುಷಿ ಸಿಗ್ತಾ ಇದೆ. ಸೊ ನನಗೆ ಪ್ರೆಷರ್ ಅನ್ನಿಸ್ತಾ ಇಲ್ಲ, ಯಾಕಂದರೆ ನಾನು ಆಲ್ರೆಡಿ ಕೊಡೋ ಥರ ಆಗಿದ್ದೀನಿ ಅನ್ನೋ ಫೀಲಿಂಗ್ಸ್ ನನಗೆ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಯಶಸ್ಸಿಗೆ ಇದು ಕೂಡ ಕಾರಣ ಅನ್ನೋದು ನನಗೆ ಫೀಲ್ ಆಗ್ತಾ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನಾವು ಬೇರೆಯವರಿಗೆ ಏನಾದರೂ ಒಳ್ಳೇದು ಮಾಡಿದಾಗ, ಒಳ್ಳೇದನ್ನ ಬಯಸಿದಾಗ, ಆದ್ರೂ ಅದು ಅದರಿಂದ ನಮಗಾಗುವಂಥ ಅರಿವಿದೆಯಲ್ಲ, ಅವ್ರಿಗೆ ನಾನು ಒಳ್ಳೇದು ಬಯಸ್ದೆ ಅನ್ನೋ ಒಂದು ಥಾಟೇ ನಮ್ಮ ಬಗ್ಗೆ ನಮಗೆ ಗೌರವನ ಹೆಚ್ಚು ಮಾಡುತ್ತೆ, ಪ್ರೀತಿನ ಹೆಚ್ಚು ಮಾಡುತ್ತೆ. ಸುಮ್ಮನೆ ಬಂದಿದ್ನೆಲ್ಲ ಸ್ವೀಕರಿಸೋದ್ರ ಬದಲು, ಸುಮ್ಮನೆ ಬಂದಿರೋರಿಗೆಲ್ಲ ಹೆಲ್ಪ್ ಮಾಡೋದ್ರ ಬದಲು, ಯಾರಿಗೆ ನಿಜಕ್ಕೂ ಅವಶ್ಯಕತೆ ಇದೆ, ಹೆಚ್ಚಾಗಿ ನಿಜಕ್ಕೂ ಅಗತ್ಯವಿರುವಂಥ ಜನರ ಜನರಿಗೆ ಅಂಥ ಜನರ ಜೀವನವನ್ನು ಸುಧಾರಿಸೋದು ಒಂದು ರೀತಿ ನಮಗೆ ಸಪೋರ್ಟ್ ಮಾಡೋದು, ಅಂಥ ಜನರ ಜೀವನಕ್ಕೆ ನಾವು ಸಪೋರ್ಟ್ ಮಾಡೋದು ಒಂದು ರೀತಿ ನಮಗೆ ಖುಷಿಯನ್ನ ಕೊಡುತ್ತೆ. ಇದೇ ಸ್ವಯಂ ಸೇವಕ ಥರ ನಾವು ಕೆಲಸ ಮಾಡಬೇಕು. ಇಲ್ಲಿ ಇಲ್ಲಿ ಒಂದು ಒಳ್ಳೆ ಸ್ಟೇಟ್ಮೆಂಟ್ ಹೇಳಿದ್ದಾರೆ ಫ್ರೆಂಚ್ದು, ಅದೇನಂದ್ರೆ, ನಿನ್ನ ಭವಿಷ್ಯ ಏನಾಗತ್ತೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನನಗೆ ಒಂದು ವಿಷಯ ಮಾತ್ರ ತಿಳಿದಿದೆ, ಬೇರೆಯವರ ಸೇವೆಯನ್ನ ಆಸೆ ಪಡುವಂಥವ್ರು, ಬೇರೆಯವರಿಗೆ ಸೇವೆ ಮಾಡಬೇಕು ಅಂತ ಯಾರು ಅರ್ಥಕೊಂಡಿರ್ತಾರೆ, ಬೇರೆಯವರ ಸೇವೆ ಯಾರು ಮಾಡ್ತಾ ಇರ್ತಾರೆ, ಅವರು ಮಾತ್ರನೇ ಸಂತೋಷದಿಂದ ಇರೋಕೆ ಸಾಧ್ಯ ಅನ್ನೋ ಸತ್ಯ ನನಗೆ ಗೊತ್ತಿದೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಇದೆಯಂತೆ. ನಿಮ್ಮ ಭವಿಷ್ಯ ಏನಾಗುತ್ತೆ ಏನೋ ಗೊತ್ತಿಲ್ಲ, ಆದರೆ ತುಂಬ ಜನಕ್ಕೆ ನಾನು ಸರ್ವಿಸ್ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಇದೆಯಲ್ಲ, ನಿಮ್ ನೀನು ಹೆಂಗೆ ಬೆಳಿತೀಯೋ ಏನೋ ನಂಗೆ ಗೊತ್ತಿಲ್ಲ, ಬಟ್ ತುಂಬ ಜನಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ಮನಸ್ಥಿತಿ ನಿನ್ನ ಹತ್ರ ಇದೆಯಲ್ಲ, ನೀನು ಎಲ್ರಿಗಿಂತ ಸಂತೋಷವಾಗಿರ್ತೀಯಾ ಅಂತ ಇಲ್ಲಿ ಹೇಳ್ತಾ ಇರೋದು. ಸೊ ನಾವು ಕೃತಜ್ಞತೆಯಿಂದ ಇರೋದು, ಕೃತಜ್ಞತೆಗೆ ಯಾರೂ ಕೂಡ ಬೆಲೆ ಕಟ್ಟಕ್ಕಾಗಲ್ಲ, ಅದಕ್ಕೆ ಮೌಲ್ಯ ಮಾತ್ರ ಸಾಧ್ಯ. ಅಂದರೆ ವ್ಯಾಲ್ಯೂ ಅದು. ಆ ವ್ಯಾಲ್ಯೂ ನಮಗೆ ಬೇರೆ ಯಾವುದಾದ್ರೂ ರೂಪದಲ್ಲಾದರೂ ಪರವಾಗಿಲ್ಲ, ಅದು ನಮಗೆ ರಿಟರ್ನ್ಸ್ ಬಂದೇ ಬರುತ್ತೆ. ಹಾಗಾಗಿ ಸ್ವಯಂ ಸೇವಾ ಅಂದರೆ ಸ್ವಯಂ ಸೇವಾ ಮನೋಭಾವನೆಯನ್ನು ನಾವು ರೂಢಿಸ್ಕೊಳ್ಳೋಣ. ಬೇರೆಯವ್ರಿಗೆ ಸಹಾಯ ಮಾಡೋದಾಗಿರ್ಬೋದು, ಅಥವಾ ನಮಗೆ ಸಹಾಯ ಮಾಡಿರೋರ ಋಣವನ್ನು ತೀರ್ಸೋಕೆ ಅವಕಾಶ ಸಿಕ್ಕಾಗ ನಾವು ತೀರ್ಸೋಣ. ನಮಗೆ ಯಾರಾದರೂ ಸಹಾಯ ಮಾಡಿದರೆ ಅವರ ಒಂದು ಅವ್ರನ್ನ ನೆನೆಸ್ಕೊಂಡು ಅವ್ರಿಗೆ ಗ್ರ್ಯಾಟಿಟ್ಯೂಡ್ ಕೊಡೋಣ. ಗ್ರ್ಯಾಟಿಟ್ಯೂಡ್ ಕೊಡೋದು ಕೂಡ ಒಂದು ರೀತಿ ನಮಗೆ ಮಾಡಿರುವಂಥ ಸೇವೆನ ನೆನೆಸ್ಕೊಂಡು ನಾವು ಕೃತಜ್ಞತೆಯಿಂದ ಇರೋದು. ನಮಗೆ ಯಾರೋ ಒಬ್ಬರು ಹೆಲ್ಪ್ ಮಾಡಿರೋದಕ್ಕೆ ಇವತ್ತು ನಮ್ಮ ನಮ್ಮ ಲೈಫ್ ಚೆನ್ನಾಗಿದೆ, ಹಾಗೆ ನಾವು ಇನ್ನೊಬ್ರಿಗೆ ಹೆಲ್ಪ್ ಮಾಡೋಣ ಅಂತ ಮಾಡೋದು. ಸೊ ಇದನ್ನು ನಾವು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ. ಆ್ಯಂಡ್ ಇದರಲ್ಲಿ ಏನು ಅಂದರೆ, ನಮ್ಮ ಕೈಯಲ್ಲಿ ಆಗದೇ ಇರೋದನ್ನ ಮಾಡೋದು ಬೇಡ, ಕೈಯಲ್ಲಿ ಆಗೋ ಅಂಥದ್ದನ್ನು ಮಾಡೋಣ. ಕೈಯಲ್ಲಿ ಆಗೋ ಅಂಥದ್ದನ್ನೂ ಮಾಡ್ತಿಲ್ಲ ಅಂದರೆ ನಮ್ಮ ಲೈಫು ನಿಜವಾಗ್ಲೂ ಹ್ಯಾಪಿಯಾಗಿರಲ್ಲ. ಅಂದರೆ ರಿಸ್ಕ್ ತೊಗೊಂಡು ಯಾರಿಗೂ ಹೆಲ್ಪ್ ಮಾಡಿ ಅಂತ ಅಲ್ಲ, ನಿಮ್ಮ ಹತ್ರ ಏನಿದೆ ಅದ್ರಲ್ಲಿ ಹೆಲ್ಪ್ ಮಾಡಿ, ಖುಷಿ ಕೊಡುತ್ತೆ. ಅಟ್ಲೀಸ್ಟ್ ನಿಮ್ಮ ಜ್ಞಾನನ ಹಂಚಿ ಏನೋ ಒಂದು ಅವ್ರಿಗೆ ದಾರಿ ತೋರಿಸ್ಕೊಡಿ. ಅವರು ಖುಷಿಯಾಗಿದ್ದಾಗ ಅವರಿಂದ ಸಿಗುವಂಥ ಆಶೀರ್ವಾದ ನಿಮಗೆ ಸಂತೋಷವನ್ನು ಕೊಡುತ್ತೆ. ಹಾಗಾಗಿ ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋದ್ರಲ್ಲಿ ನೀವು ಇಂಡಿವಿಜುವಲಿ ನೀವೇ ಆ ಚಾನ್ಸ್ನ ತಗೊಳ್ಳಿ ಅಂತ ಹೇಳ್ತಾ ಇರೋದು. ಸೊ ಎಲ್ಲಾದರೂ ಪರವಾಗಿಲ್ಲ, ಈಗ ಚಿಕ್ಕ ಚಿಕ್ಕ ಹೆಲ್ಪನ್ನು ನಾವು ಮಾಡ್ಬೋದಲ್ವಾ? ಯಾರೋ ಗಾಡಿ ಮೇಲೆ ಏನೋ ತೊಗೊಂಡು ಹೋಗ್ತಾ ಇರ್ತಾರೆ, ಬಿದ್ದೋಗುತ್ತೆ. ಬಿದ್ದೋದಾಗ ನಾವು ನಮ್ಮ ಗಾಡಿನ ನಿಲ್ಲಿಸ್ಬಿಟ್ಟು ಅಥವಾ ಹೋಗಿ ನಾವು ಅದನ್ನೆಲ್ಲ ಏನು ತಗೊಂಡು ಅವ್ರಿಗೆ ಚೆಲ್ಲೋಗಿರೋದನ್ನೆಲ್ಲ ತುಂಬಿ ಕೊಡೋದಾಗಿರ್ಬೋದು, ಅಥವಾ ಯಾರೋ ಪ್ರೆಗ್ನೆಂಟ್ ಲೇಡಿ ಬಸ್ಸಲ್ಲಿ ಹೋಗ್ತಿರ್ತಾರೆ, ಸೀಟ್ ಕೊಡೋದಾಗಿರ್ಬೋದು. ಈ ಥರ ನಮ್ಮ ಕೈಲಿ ಆಗೋ ಅಂಥದ್ದನ್ನಾದರೂ ನಾವು ಮಾಡ್ಬೋದಲ್ವಾ? ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ನಿಮ್ಮ ಮೇಲೆ ಹೆಮ್ಮೆ ಬರುತ್ತೆ, ನಿಮಗೆ ನಿಮ್ಮ ಮೇಲೆ ಸಂತೋಷ ಬರುತ್ತೆ, ನಾನು ಕೂಡ ಇನ್ನೊಬ್ಬರಿಗೆ ಕೊಡೋ ಲೆವೆಲಲ್ಲಿ ಇದ್ದೀನಿ ಅನ್ನೋ ಒಂದು ಭಾವನೆ ನಿಮಗೆ ಬರುತ್ತೆ. ಸೊ ನಿಮಗೇನೆ ನಾನು ಶ್ರೀಮಂತ ಅನ್ನೋ ಥರ ಒಂದು ಫೀಲಿಂಗ್ಸ್ ಬರುತ್ತೆ. ಅದಕ್ಕೋಸ್ಕರ ಬೇರೆಯವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಆರಾಮಾಗಿ ಮುಂದಕ್ಕೆ ಹೆಜ್ಜೆ ಇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Thank you.